ಪ್ರಿಯ ವೀಕ್ಷಕರೇ, ತುಮಕೂರು ಜಿಲ್ಲಾ ಆಸ್ಪತ್ರೆಯ ವೈದ್ಯನೊಬ್ಬ ಸರ್ಕಾರದ ABRK ಸ್ಕೀಮ್ನಡಿ ಶಸ್ತ್ರಚಿಕಿತ್ಸೆಗೆ ದಾಖಲಾದ ಬಡ ರೋಗಿಗಳಿಂದ ಯಾವ ರೀತಿ ಯಾಮಾರಿಸಿ ತನ್ನ ಖಾಸಗಿ ಔಷಧ ವ್ಯಾಪಾರ ಮಾಡಿಸುತ್ತಾ ಬಡ ಜನರಿಂದ ಕೋಟಿಗಟ್ಟಲೆ ಹಣ ಲೂಟಿ ಮಾಡಿದ್ದಾರೆ ಎಂಬುದನ್ನು ನೀವು ಈ ದಿನ ತಿಳಿದುಕೊಳ್ಳಲೇಬೇಕು. ಸರ್ಕಾರದ ಸ್ಕೀಮ್ಗಳ ಬಗ್ಗೆ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ಇಲ್ಲದಿದ್ದರೆ ಬಡ ಜನರು ಯಾವ ರೀತಿ ವಂಚನೆಗೆ ಸಿಲುಕುತ್ತಾರೆ ಅನ್ನೋದು ನಿಮಗೆ ಈ ದಿನ ಗೊತ್ತಾಗುತ್ತದೆ.
ಅದಿನ್ನೂ ಎಲ್ಲ ಈಗ 5300 400 ಆಯ್ತು, 5300 ಆಯ್ತು ಇದೆಲ್ಲ ಮೆಡಿಸಿನ್.
ಮೆಡಿಸನ್.
ಅದಿನ್ನೂ ಎಲ್ಲ ಈಗ 5300 400 ಆಯ್ತು, 5300 ಆಯ್ತು ಇದೆಲ್ಲ ಮೆಡಿಸಿನ್.
ಮೆಡಿಸನ್.
ನನ್ ಚಿಕ್ಕದು 7 mm, 20 mm ಅಂದ್ರೆ ಅವ್ರಿಗೆ 13-15 ಸಾವಿರ ರೂಪಾಯಿ ಆಯ್ತು.
ಹಾಂ.
ನನ್ ಚಿಕ್ಕದು 7 mm, 20 mm ಅಂದ್ರೆ ಅವ್ರಿಗೆ 13-15 ಸಾವಿರ ರೂಪಾಯಿ ಆಯ್ತು.
ಹಾಂ.
ಅದಕ್ಕಿಂತ 5300, ನಮ್ ಬೆಳಗಿಂದ 7,000 ರೂಪಾಯಿ ಖರ್ಚಾಯ್ತು ಬರೀ.
ಡಾಕ್ಟರ್ಗೆ ಎಷ್ಟು ಕೊಡಬೇಕು?
ಗೊತ್ತಿಲ್ಲ, ಬ್ಲಡ್ ಚೆಕ್ ಮಾಡ್ಸಕ್ಕೇನೆ ಬೇರೆ ತಕ್ ಬರ್ಕೊಡ್ತಾರೆ, ಅದೇನು 3-4 ಸಾವಿರ ಆಗ್ತದೆ.
ಡಾಕ್ಟರ್ದು ಗೊತ್ತಿಲ್ಲ. ನೆನೆ ಒಂದ್ 3,000 ರೂಪಾಯಿ.
ಬ್ಲಡ್ ಚೆಕ್ ಮಾಡಿ ಹಾಸ್ಪಿಟ್ಲಲ್ಲಿ ಇತ್ತಲ್ಲ, ಹಾಸ್ಪಿಟ್ಲಲ್ಲಿ ಕೊಡಲ್ಲ.
ಬೇಡ ಅರ್ಜೆಂಟು ಅಂತಾರೆ, ಆಮೇಲೆ ನೋಡಿದ್ರೆ 3-4 ದಿವಸ ಟೈಮ್ ತಗೊಂತಾರೆ.
ಅರ್ಜೆಂಟ್ ಅಂತಾರೆ.
ಇವತ್ತೇ ಅಡ್ಮಿಟ್ ಮಾಡ್ಕೋತೀವಿ ಅಂತಾರೆ, ಆಮೇಲೆ ನೋಡಿದ್ರೆ 3-4 ದಿವಸ ಟೈಮ್ ತಗೊಂತಾರೆ.
ಇಲ್ಲ, ಹಾಸ್ಪಿಟ್ಲಿಗೆ ಯಾಕೆ ಪ್ರಾಬ್ಲಮ್?
ಡಾಕ್ಟರ್ದು ಏನೋ ಗೌರ್ಮೆಂಟು ಅಂತಾರೆ, ಏನ್
ಅಲ್ಲ, ಈ ನಿಮ್ಮದು ಇದಿಲ್ಲ, BPL card ಏನಿಲ್ವಾ?
ಎಲ್ಲ ಇದೆ, ಇಲ್ಲಿ ಕೊಡ್ಲೇಬೇಕು.
ಹಾಂ, ಅಲ್ಲ, ABRKಗೆ ABRK ಮಾಡಿಸಿಲ್ವಾ ನೀವು?
ಆದ್ರೆ ಮೆಡಿಸನ್ ಇಲ್ಲಿ ಬಿಟ್ರೆ ಏನು ಎಲ್ಲ ಇದೆ ಅಂಕಲ್, ಏನು ಕೇಳಲ್ಲ.
ಅಲ್ಲಮ್ಮ, ABRK ಮಾಡಿಸಿದ್ರೆ ಫ್ರೀ ಮೆಡಿಸನ್ ಅಲ್ವಾ?
ಫ್ರೀ ಮೆಡಿಸನ್ ಎಂತದೂ ಇಲ್ಲ. ಈ ಮೆಡಿಸನ್ ತುಮಕೂರಲ್ಲಿ ಎಲ್ಲಾ ಕಡೆ ಹುಡುಕ್ಬೇಕು, ಎಲ್ಲೂ ಸಿಗ್ಲಿಲ್ಲ.
ಈಗ ನಿಮ್ಗೆ ಯಾರು ಕಳಿಸ್ತಾರೆ ಇಲ್ಲಿಗೆ?
Ramesh, doctor Ramesh.
ಹಾಂ, Doctor Ramesh sir, ABRK ಅಂಡರಲ್ಲಿ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗುವಂಥ ರೋಗಿಗಳಿಗೆ ಏನೇನೆಲ್ಲ ಸವಲತ್ತುಗಳು ಸಿಗುತ್ತೆ?
ನಮಸ್ಕಾರ, ನಾನು ಡಾಕ್ಟರ್ ಅಸ್ಗರ್ ಬೇಗ್ CI, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ನಮ್ಮ TV ಚಕ್ರ ಈ ಒಂದು ಮಾಧ್ಯಮದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಈ ಒಂದು ABRK ಅಡಿಯಲ್ಲಿ, ಆಯುಷ್ಮಾನ್ ಭಾರತ್ ಕರ್ನಾಟಕ ಅಡಿಯಲ್ಲಿ ಎಲ್ಲ ರೋಗಿಗಳು ಯಾವ ಈ ಸ್ಕೀಮಲ್ಲಿ ನೋಂದಣಿ ಮಾಡ್ಕೊತಾರೆ ಅಂಥವರಿಗೆ ನಾವು ಉಚಿತ ಸೇವೆ, ಅಂದರೆ ಟ್ರೀಟ್ಮೆಂಟು, ಡ್ರಗ್ಸು, ಆಪರೇಷನು, ಇತರೆ ಸೇವೆಗಳು ಉಚಿತವಾಗಿ ಸರ್ಕಾರ ಕಡೆಯಿಂದ ಕೊಡ್ತಾ ಇದ್ದೀವಿ. ಈ ಒಂದು ABRKನಲ್ಲಿ ನೋಂದಣಿ ಆದ ರೋಗಿಗೆ ಯಾವುದೇ ತರಹದ ಒಂದು ಬೇರೆ ಹೊರಗಡೆ ಚೀಟಿ ಬರ್ಕೊಡೋದಾಗ್ಲಿ, ಔಷಧಿ ಬರ್ಕೊಡೋದಾಗ್ಲಿ, ಮತ್ತು ಬ್ಲಡ್ ಟೆಸ್ಟ್ ಬರ್ಕೊಡೋದಾಗ್ಲಿ, ಈ ಥರ ಯಾವುದು ನಾವು ಮಾಡೋದಿಲ್ಲ. ಅದು ಕಾನೂನು ಬಾಹಿರವಾಗಿ. ಸೊ ಒಂದು ಸತಿ ABRK ನೋಂದಣಿ ಆದರೆ ಎಲ್ಲ ಥರ ಸೇವೆ ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಇದು ಉಚಿತವಾಗಿದೆ. ಹಾಗೂ ABRK ಅಡಿಯಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಆದರೂ ಅದೂ ಉಚಿತವಾಗಿದೆ. ಸೊ ಇಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತುಮಕೂರು ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿ ಡಾಕ್ಟರ್ ಅಸ್ಗರ್ ಬೇಗ್ ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಡಾಕ್ಟರ್ ಅಸ್ಗರ್ ಬೇಗ್ ಒಬ್ಬ ಮಾನವೀಯತೆ ಉಳ್ಳ, ಯಾವುದೇ ಆಮಿಷಕ್ಕೂ ಜಗ್ಗದ ದಕ್ಷ ಪ್ರಾಮಾಣಿಕ ಅಧಿಕಾರಿ ಎಂಬ ಕೂಗು ಸಾರ್ವಜನಿಕ ವಲಯದಲ್ಲಿ ಅಲ್ಲದೆ ಜಿಲ್ಲಾ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರ ಬಾಯಲ್ಲೂ ಕೇಳಿಬರುತ್ತಿದೆ. ಇಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಯ ಆಡಳಿತದಲ್ಲಿ ಕಪ್ಪು ಚುಕ್ಕೆ ಎಂಬಂತೆ ಇರುವವರೇ ಯೂರಾಲಜಿ ಅಂದರೆ ಮೂತ್ರಶಾಸ್ತ್ರ ತಜ್ಞರಾದ ಡಾಕ್ಟರ್ ರಮೇಶ್. ಕೋತಿ ತಾನು ಕೆಡೋದಲ್ಲದೆ ವನನೆಲ್ಲ ಕೆಡಿಸಿತು ಅನ್ನೋ ಹಾಗೆ ಡಾಕ್ಟರ್ ರಮೇಶ್ ತನ್ನ ಜೂನಿಯರ್ ಡಾಕ್ಟರ್ ವಿವೇಕ್ ರವರನ್ನು ಕೂಡ ಕರಪ್ಟ್ ಮಾಡುತ್ತಿದ್ದಾರೆ. ಮೂತ್ರಪಿಂಡ ಚಿಕಿತ್ಸೆಗೆಂದು ಜಿಲ್ಲಾಸ್ಪತ್ರೆಯಲ್ಲಿ ಸರ್ಕಾರದ ABRK ಸ್ಕೀಮ್ನಡಿ ದಾಖಲಾಗುವ ರೋಗಿಗಳಿಗೆ ಯಾವುದೇ ರೀತಿಯಿಂದ ಆರ್ಥಿಕ ನಷ್ಟ ಆಗದಂತೆ ನೋಡಿಕೊಳ್ಳಬೇಕಾದ ಈ ವೈದ್ಯ ಜಿಲ್ಲಾ ಆಸ್ಪತ್ರೆಯಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಭದ್ರಮ್ಮ ಸರ್ಕಲ್ ಬಳಿ ಇರುವ ಭಾರತೀಯ ಆಸ್ಪತ್ರೆಯ ಮೆಡಿಕಲ್ ಸ್ಟೋರ್ನಲ್ಲಿ ತನ್ನ ಖಾಸಗಿ ಔಷಧಿಗಳನ್ನು ಜಿಲ್ಲಾಸ್ಪತ್ರೆಯ ರೋಗಿಗಳಿಗೆ ಮನಬಂದ ಬೆಲೆಗೆ ಮಾರಾಟ ಮಾಡಿಸುತ್ತಾ ಹಗಲು ದರೋಡೆ ಮಾಡುತ್ತಿದ್ದಾನೆ. ಈ ವೈದ್ಯನ ಅನೈತಿಕ ಔಷಧ ದಂಧೆಯ ಬಗ್ಗೆ ವಿಚಾರಿಸಿದರೆ, ತಾನು ಶಸ್ತ್ರಚಿಕಿತ್ಸೆ ಮಾಡಲು ಆ ಔಷಧಗಳು ಬೇಕೇ ಬೇಕು ಮತ್ತು ಈ ಔಷಧಗಳು ಜಿಲ್ಲಾಸ್ಪತ್ರೆಯ ಸುತ್ತಮುತ್ತಲಿನ ಔಷಧ ವರ್ತಕರು ತರಿಸದೇ ಇರುವ ಕಾರಣ ತಾನೇ ಈ ಔಷಧಗಳನ್ನು ಖುದ್ದು ತರಿಸಿ ಮಾರಾಟ ಮಾಡಿಸುತ್ತಿರುವುದಾಗಿ ಗರ್ವದಿಂದ ಹೇಳುತ್ತಾನೆ. ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಅಸ್ಗರ್ ಬೇಗ್ ಜಿಲ್ಲಾ ಆಸ್ಪತ್ರೆಯ ಯಾವೊಬ್ಬ ರೋಗಿಯೂ ಒಂದು ನಯಾ ಪೈಸೆ ಖರ್ಚು ಮಾಡದೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ಪಡೆಯಲಿ ಎಂಬ ಉದ್ದೇಶದಿಂದ ರೋಗಿಗಳ ಚಿಕಿತ್ಸೆಗೆ ಬೇಕಾದ ಔಷಧಗಳ ಇಂಡೆಂಟನ್ನು ಸರ್ಕಾರಕ್ಕೆ ಸಲ್ಲಿಸಿ ಔಷಧಗಳನ್ನು ಪಡೆಯುತ್ತಿದ್ದಾರೆ. ಆದರೆ ಡಾಕ್ಟರ್ ರಮೇಶ್ ಮಾನವೀಯತೆ ಮರೆತು ತಾನು ಮಾರಾಟ ಮಾಡುತ್ತಿರುವ ಔಷಧಗಳ ಸಗಟು ವ್ಯಾಪಾರಿಯ ವಿಳಾಸವನ್ನು ಜಿಲ್ಲಾ ಶಸ್ತ್ರಚಿಕಿತ್ಸಕರಿಗೆ ನೀಡದೆ ಬಡ ರೋಗಿಗಳ ಸುಲಿಗೆಯಲ್ಲಿ ನಿರತರಾಗಿದ್ದಾರೆ. ಸರ್ಕಾರದ ABRK ಸ್ಕೀಮನ್ನು ಸರಿಯಾಗಿ ಅನುಷ್ಠಾನಕ್ಕೆ ತರಲು ಸಹಕರಿಸಬೇಕಾದ ವೈದ್ಯನೇ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಮಗ್ನನಾದರೆ ಬಡ ಜನರ ಪಾಡೇನು? ಈ ಮಧ್ಯೆ ABRK ಸ್ಕೀಮ್ನಡಿ ಶಸ್ತ್ರಚಿಕಿತ್ಸೆಗೆಂದು ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ದಾಖಲಾದ ವೈನಸ್ಕೋಟೆಯ ರವಿ ಎಂಬ ಒಳರೋಗಿಯೊಬ್ಬ ಈ ವೈದ್ಯ ಖಾಸಗಿ ಔಷಧ ಮಳಿಗೆಯಿಂದ ತರಲು ಬರೆದುಕೊಟ್ಟ ಔಷಧಗಳನ್ನು ಖರೀದಿಸಲು ಶಕ್ತನಿಲ್ಲದೆ ತನ್ನ ಅಸಹಾಯಕತೆಯನ್ನು ಮತ್ತೊಬ್ಬರೊಂದಿಗೆ ಹೇಳಿಕೊಳ್ಳಲಾಗದೆ ಆಸ್ಪತ್ರೆಯಿಂದ ಓಡಿ ಹೋಗಿದ್ದಾನೆ. ಈ ಜಿಲ್ಲಾ ಆಸ್ಪತ್ರೆಯ ವೈದ್ಯ ಭಾರತಿ ಮೆಡಿಕಲ್ಸ್ ಮೂಲಕ ಬಿಲ್ ರಹಿತ ಮಾಡುತ್ತಿರುವ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ತುಮಕೂರಿನ ಸಹಾಯಕ ಔಷಧ ನಿಯಂತ್ರಕರು ಈ ಮೆಡಿಕಲ್ ವಿರುದ್ಧ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಈ ವೈದ್ಯನ ವಿರುದ್ಧ ಯಾವ ರೀತಿ ಶಿಸ್ತು ಕ್ರಮ ಜರುಗಿಸುತ್ತಾರೆ ಕಾದು ನೋಡಬೇಕಿದೆ.
ಒಂದು ಪಾಠ ಕೇಳ್ಬಿಡಿ ನೀವು. ಇವರು ಫಸ್ಟು ಮನೇಲಿ ಯಾರು ಅದೇ ಡ್ರಗ್ಸ್ ಬಗ್ಗೆ ರವಿದು ಇವರು ಕೇಳ್ಕೊಂಡು.
ಸರ್, ಅದನ್ನು ಮಾಡಿಬಿಡಿ ನೀವೇ.
ಹಾಂ, ಅದು ಚಂದ್ರಶೇಖರ್ ಅವರೇ.
ನೀವು ಪೇಷಂಟ್ ಕಡೆಯವರಾ? ನೀವು ಪೇಷಂಟ್ ಕಡೆಯವರಾ?
ಹಾಂ, ಹೇಳಿ ಸರ್.
ಪೇಷಂಟ್ ಕಡೆಯವರಾ?
ಹೌದು.
ನೀವೇನೇ ದುಡ್ಡು ಕೊಟ್ಟಿದ್ದು?
ಹೌದು ಸರ್.
ಕೇಳಿದ್ದೆ ಯಾರು?
ಈಗ ಹುಡುಗ ಇರಲ್ಲ.
ಅವನೇ ಕೇಳಿದ್ನ?
ಹೌದು.
ನೀವು ಈ ಬೇಡ ಯಾಕಪ್ಪ ಅಂತ ಕೇಳ್ಬೋದಿತ್ತಲ್ವಾ? ಯಾಕೆ ಕೊಟ್ರಿ ಅಲ್ವಾ?
ಏನು ಮಾಡೋದು ಸರ್? ತಮ್ಮ ಹೆಸರು?
ಸರ್ ಸರ್
ನನ್ನ ಹೆಸರು ಏನನ್ನ ಇರಲಿ.
ಅಲ್ಲ ರೀ, ಈಗ ನೀವು ಕೇಳಿದಾಗ ನೀವು ಯಾರು ಅಂತ ನಾನು ಹೇಳಿದೆ ಅಲ್ವಾ?
ಅಲ್ಲಲ್ಲ, ಅಲ್ಲಪ್ಪ.
ಸರ್ ಸರ್ ಅವರು ಈಗ ಸುರೇಶ್ ಅವರು
ನೀವು ಹೇಳಿ ಸರ್, ನಿಮ್ಮ ಹೆಸರು ಹೇಳಿ ಸರ್.
ಹಾಂ ಹಾಂ
ಪ್ರೆಸ್ ಅವರು, ಅವರು ಹೇಳಿದ್ದು ಕೇಳಿದ್ದು ಬೇಡ.
ಹಾಂ ಅಲ್ಲ, ನಮಗೆ ಇಲ್ಲೇ ಹೇಳ್ಬೋದಿತ್ತಲ್ವಾ ಸರ್?
ಅವರು
ಕೇಳ್ತಿದ್ದಾರೆ ಸರ್, ಯಾಕೆ ಸರ್ ಆಪರೇಷನ್ ಮಾಡಿರೋದು ನಾನಲ್ವೇನ್ರಿ?
ಸರ್, ನಿಮ್ಮ ಹೆಸರು ಹೇಳಿ ಸರ್, ತಾವು ಗೊತ್ತಾಗಲಿಲ್ಲ.
ನಾನು ಡಾಕ್ಟರ್ ಉಮೇಶ್ ಅಂತ, ಯೂರಾಲಜಿಸ್ಟ್.
ಆರಾಮ ಆರಾಮ.
ಇವರು ಡಾಕ್ಟರ್ ಚಂದ್ರು,
ನಾನು ಆಪರೇಷನ್ ಮಾಡಿರೋ ಡಾಕ್ಟರ್,
ಗೊತ್ತು ಗೊತ್ತು ಸರ್, ನಮ್ಮ ಮನೆ
ಇವರು ಡಾಕ್ಟರ್
ಗೊತ್ತಿದೆ ಸರ್, ಅದ್ರಲ್ಲೇನಿಲ್ಲ.
ನಿಮಗೆ ಆಪರೇಷನ್ ಮಾಡಿರೋ ಡಾಕ್ಟರ್ ಅಲ್ವಾ?
ಪರಿಚಯ.
ಅಲ್ವಾ?
ಇವರೆಲ್ಲ 1 ರೂಪಾಯಿ ತಗೊಂಡಿಲ್ಲ
ನೀವು ಆಪರೇಷನ್ ಮಾಡಿರೋದು ನಾನು, ನನ್ನ ಪರವಾಗಿ ಯಾರನ್ನ ದುಡ್ಡು ಇಸ್ಕೊಂಡ್ರೆ ನಮ್ಗೆ ಹೇಳ್ಬೋದಲ್ವಾ ನೀವು?
ಹೌದು.
ಸುರೇಶ್, ಜೀವನದಲ್ಲಿ ಇಲ್ಲಿ 1 ರೂಪಾಯಿ ತಗೊಂಡಿಲ್ಲ.
ಇಲ್ಲ ಸರ್, ಅದು ಪಾಪ.
ಅದಿರ್ಲಿ ಸರ್, ನಮ್ಗೆ ಪ್ರಜಾಪ್ರಗತಿಯಿಂದ ನಮ್ಮ ಅನಿಲ್ ಪರಿಚಯ,
ಅದು ಮಾಡಿ ರಿಪೋರ್ಟ್ ಹಾಕಿ ಸರ್ ನಮಗೆ.
ಆಯ್ತು ಆಯ್ತು.
ಚನ್ನಬಸವರಾದ್ರೂ ಆಯ್ತು, ಮತ್ತೆ ನಮ್ಮ ಇವರಾದ್ರೂ ಆಯ್ತು, ನೀವು ನಮ್ ಗಮನಕ್ಕೆ ತರ್ಬೋದಾಗಿತ್ತು ಅಂತ ಅಷ್ಟೇ.
ಅಲ್ವಾ? ನೀವು ಒಂದು ಮಾತು ನಮ್ಮ ಗಮನಕ್ಕೆ ತಂದರೆ, ಸರ್ ಆಪರೇಷನ್ ಮಾಡಿರೋದು ನಾವಲ್ವೇನ್ರಿ ಅಲ್ವಾ?
ಹೌದು.
ನಾವು ಇನ್ನೊಂದೇನು ಗೊತ್ತಾ, ಬ್ಯುಸಿಯಾಗಿರ್ತೀವಿ, ಟಯರ್ಡ್ ಮಾಡಿದೆ ಅದು ಎದ್ದೇಳಿಲ್ಲ, ಮಕ್ಕಳು
ಹಾಂ, ಒಂದೊಂದು ಒಂದೊಂದು ಮಾಡ್ಬೇಕು, ಮಾಡಿ ಕಳಿಸ್ಬೇಕು ಕಳಿಸ್ಬೇಕಂದ್ರೆ ನಾವು ಬಿಸಿಲೇ ಇರ್ತೀವಿ.
ಹ್ಞೂ, ಹೌದು,
ಶಿಫ್ಟ್ ಮಾಡ್ಬೇಕಾದ್ರೆ ಅವ್ರು ಏನೋ ಹೇಳ್ತಾರೆ, ನಮ್ಗೊಂದು ಮಾತು ಸರ್ ಹಿಂಗೆ ಕೇಳ್ತೇನೆ ಕೊಡಲ್ಲ ಸರ್ ಅಂದರೆ ನಿಮ್ಗೆ ಇಷ್ಟ ಇದ್ರೆ ಕೊಡ್ರಿ, ಇಲ್ಲಾಂದ್ರೆ ಹೋಗ್ರಿ ಅಂತ ಹೇಳ್ತೀವಿ ನಾವು ಅಲ್ವಾ?
ಇಲ್ಲ ಬಡವ್ರಿಗೆ ಅವ್ರು
ಈ ಸುಮ್ಮನೆ ಈ ಸುಮ್ಮನೆ ಇದು ನಾವು ಏನು ಗೊತ್ತಾ, ಇಲ್ಲೆಲ್ಲ ಸ್ವಲ್ಪ ಕ್ಲಿಯರ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀವಿ.
ಖಂಡಿತ ಆಗಬೇಕು ಸರ್, ಇಲ್ಲ ಆಗಬೇಕು ಆಗಬೇಕು.
ನಿಜವಾಗ್ಲೂ ಇಲ್ಲಿ ನೋಡಿ, ಇಲ್ಲಿ ನಾವು ಕ್ಲಿಯರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಅದಕ್ಕೆ ನಿಮ್ಮ ಸಪೋರ್ಟ್ ಇರಬೇಕು.
ಮೋರ್ ದನ್ 70% ನಾವು ಕಂಟ್ರೋಲ್ ಮಾಡಿದೀವಿ.
ಹಾಂ
ಇಲ್ಲಿ ಏನೇನಿದೆ ಅಂತ ನಿಜವಾಗ್ಲೂ ನೀವು ಬಂದೆ ಇಲ್ಲಿ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ.
ಹ್ಞೂ. ಅಲ್ಲ ಅಲ್ಲ ಅಲ್ಲ, ಗೊತ್ತಿದೆ ಗೊತ್ತಿದೆ.
ಚಂದ್ರಶೇಖರ್ ಇವರು ಸಪೋರ್ಟ್ ಮಾಡಿದ್ದಾರೆ, ಇವರು
ಸೊ ನೀವೇನೇ ಇದ್ರೆ ನಮ್ ಗಮನಕ್ಕೆ
ಸಮಸ್ಯೆಗಳೇನಿದೆ, ಯಾವ ಸೆಕ್ಷನಲ್ಲಿ ಏನು
ಸಪೋರ್ಟ್ ಮಾಡಿ, ಇವರು ಸಪೋರ್ಟ್ ಮಾಡಬೇಕು.
ನಾವು ಪ್ರಯತ್ನ ಪಡ್ತೀವಿ.
ನಡೆಯುತ್ತೆ ಗೊತ್ತಿಲ್ಲ, ಅಂಡರ್ಸ್ಟುಡ್ ಅದು.
ಹಾಂ
ಯಾಕೆಂದ್ರೆ ಭ್ರಷ್ಟಾಚಾರ ಎಲ್ಲಾ ಕಡೆಯಿಂದ ನಾವು ಕಂಟ್ರೋಲ್ ಮಾಡ್ಬೇಕು.
ಹೌದು
ಆದ್ರೆ ಒಂದು ಪೇಷಂಟ್ ರವಿ ಅನ್ನೋದು ಪಾವಗಡ ವೈರಸ್ ಕೋಟೆಯಿಂದ ಬಂದಿರೋ ಪೇಷಂಟ್ ರಾಜ ನರಸಿಂಹಲ್ಲಿ ಮೆಡಿಸಿನ್ ತರಕ್ಕೆ ಆಗದಲ್ಲೇ.
ಸರ್. ನೀವು ಒಂದು ವರದಿ ಕೊಟ್ಬಿಟ್ಟು DS ಅವ್ರಿಗೆ ಒಂದು ರಿಪೋರ್ಟ್ ಹಾಕಿ, ಆಯಿತಾ?
ಆಯ್ತು ಆಯ್ತು.
ಏನು
ಅಲ್ಲ,
3 ವರ್ಷ ಒದ್ದಾಡಿ ಬರ್ಕೊಟ್ಟು ಬರ್ಕೊಟ್ಟು ಕೇಳಿ ಕೇಳಿ ಒಂದು ನಿಮಿಷ, ನಿಮಗೆ ಗೊತ್ತಿದ್ರೆ ಕೇಳ್ರಿ.
ರಮೇಶಣ್ಣ ಬಾ, ಮಾತಾಡ್ತಾರೆ, ಮಾತಾಡ್ಕೊಂಬನ್ನಿ, ಮಾತಾಡಿ ಮಾತಾಡ್ಕೊಂಬ.
ಹಾ ಬರ್ರಿ, ನಿಮ್ಗೆ ಕ್ಲಿಯರ್ ಆಗ್ಬೇಕು ಗೊತ್ತಾಯ್ತಾ? 3 ವರ್ಷ ಬರ್ದಿದ್ದೀನಿ ನಾನು, ಎಲ್ಲಾನು ತಗೊಂಡ್ಬರ್ರಿ ಅಂತ. 3 ವರ್ಷ ಏನು ಮಾಡಿದಾರೆ ಗೊತ್ತಾ? ಒದ್ದಾಡಿದ್ದೀನಿ. ಅವಾಗ ನಾನು ಒಬ್ಬನೇ ಇದ್ದಿದ್ದು, ಅಟ್ಲೀಸ್ಟ್ ಇವಾಗ ಇಬ್ಬರಿದ್ದೀವಿ ನಾವು. ಎಷ್ಟು ಒದ್ದಾಡಿದ್ದೀನಿ ಅಂದರೆ, ಆಪ್ರೇಷನ್ ಮಾಡಬೇಕಾದ್ರೆ ಎಂಡೋಸ್ಕೋಪಿ ಪ್ರೊಸೀಜರ್ ಓಪನ್ ಮಾಡಬೇಕಾದ್ರೆ ನಮಗೆ ಎಲ್ಲ ಇರ್ತಾವೆ ಇಲ್ಲಿ. ಎಂಡೋಸ್ಕೋಪಿ ಪ್ರೊಸೀಜರ್ ಮಾಡಬೇಕಾದ್ರೆ ಏನೂ ಇರಲ್ಲ, ಎಲ್ಲ ಅತಾರಗಳು ರೆಡಿ ಇದ್ರೇ ಅದು ಮಾಡೋಕ್ಕಾಗೋದು ಪ್ರೊಸೀಜರು, ಗೊತ್ತಾಯ್ತಾ? ಆ ಟೈಮಲ್ಲಿ ನಾನು ಅಲ್ಲಿ ಇಲ್ಲಿ ಓಡಾಡೋಕ್ಕಾಗಲ್ಲ. 3 ವರ್ಷ ಒದ್ದಾಡಿದ್ದಕ್ಕೆ ಕೊನೆಗೆ ಡಿಸೈಡ್ ಮಾಡಿಬಿಟ್ಟು ನಾನು ಆಪ್ರೇಷನ್ ಮಾಡಬೇಕು ಅಂದರೆ ಹಿಂಗೆ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಡಿಸೈಡ್ ಮಾಡಿ ಆಮೇಲೆ ಅಲ್ಲಿ ಕಳಿಸ್ತಾ ಇರೋದು. ಅಲ್ಲಿ ಎಲ್ಲ ನಾವು ಕೆಲವು ಐಟಮ್ಸು ನಂದೇ, ನಾನೇ ತಂದಿರೋವು. ಇದನ್ನು ಹೇಳ್ತೀನಿ ಕೇಳಿ, ರೆಸಿಪ್ಟು ನಂದೇ ಇರ್ತದೆ. ಅಂದರೆ ಒಂದು 2-3 ಐಟಮ್ ಅಷ್ಟೇ. ಅದರಲ್ಲಿ ನಾವೊಂದು 6-7 ಐಟಮ್ ಇರ್ತದೆ. 6-7ರಲ್ಲಿ ಅರ್ಧ ಅಥವಾ ಮುಕ್ಕಾಲು ಆಸ್ಪತ್ರೆ ಅಂದರೆ ಅವ್ರದ್ದೇ ಇರ್ತದೆ, ಆ ಮೆಡಿಕಲ್ ಸ್ಟೋರ್ನವ್ರದ್ದು. ಇನ್ನೂ ಒಂದು 2-3 ಐಟಮು ಅವ್ರ ಹತ್ರ ಇರಲ್ಲ, ಅದು ಸಪ್ಲೈ ನಾನು ತರಿಸ್ಕೊಂಡಿರ್ತೀನಿ.
ಬಿಲ್ಲು ನನ್ನಿದ್ರಲ್ಲೇ ಕೊಡೋದು, ಗೊತ್ತಾಯ್ತಾ? ಅದು ನೋಡಿ RV ಕ್ಯಾಲಿಕ್ಸ್ ಅಂತ ಇರ್ತದೆ, ಗೊತ್ತಾಯ್ತಾ? ಬಿಲ್ಲು ನಮ್ಮಿದ್ರಲ್ಲೇ ಕೊಡೋದು, ಗೊತ್ತಾಯ್ತಾ? ಸೊ ಹಿಂಗೆ ಮಾಡ್ಕೊಂಡು ನಾವು ಆಪ್ರೇಷನ್ ಮಾಡ್ತೀವಿ. ನಾನು ಆಪ್ರೇಷನ್ ಮಾಡಬೇಕು ಅಂದರೆ ಹಿಂಗೆ ಮಾಡಬೇಕು ಅಂತ ಡಿಸೈಡ್ ಮಾಡಬೇಕು. ಡಿಸೈಡ್ ಮಾಡಿ ಆಮೇಲೆ ಅಲ್ಲಿ ಕಳಿಸ್ತಾ ಇರೋದು. ಅಲ್ಲಿ ಎಲ್ಲ ನಾವು ಕೆಲವು ಐಟಮ್ಸು ನಂದೇ, ನಾನೇ ತಂದಿರೋವು. ಇದನ್ನು ಹೇಳ್ತೀನಿ ಕೇಳಿ, ರೆಸಿಪ್ಟು ನಂದೇ ಇರ್ತದೆ. ಅಂದರೆ ಒಂದು 2-3 ಐಟಮ್ ಅಷ್ಟೇ. ಅದರಲ್ಲಿ ನಾವೊಂದು 6-7 ಐಟಮ್ ಇರ್ತದೆ. 6-7ರಲ್ಲಿ ಅರ್ಧ ಅಥವಾ ಮುಕ್ಕಾಲು ಆಸ್ಪತ್ರೆ ಅಂದರೆ ಅವ್ರದ್ದೇ ಇರ್ತದೆ, ಆ ಮೆಡಿಕಲ್ ಸ್ಟೋರ್ನವ್ರದ್ದು. ಇನ್ನೂ ಒಂದು 2-3 ಐಟಮು ಅವ್ರ ಹತ್ರ ಇರಲ್ಲ, ಅದು ಸಪ್ಲೈ ನಾನು ತರಿಸ್ಕೊಂಡಿರ್ತೀನಿ. ಬಿಲ್ಲು ನನ್ನಿದ್ರಲ್ಲೇ ಕೊಡೋದು, ಗೊತ್ತಾಯ್ತಾ? ಅದು ನೋಡಿ RV ಕ್ಯಾಲಿಕ್ಸ್ ಅಂತ ಇರ್ತದೆ, ಗೊತ್ತಾಯ್ತಾ? ಬಿಲ್ಲು ನಮ್ಮಿದ್ರಲ್ಲೇ ಕೊಡೋದು, ಗೊತ್ತಾಯ್ತಾ? ಸೊ ಹಿಂಗೆ ಮಾಡ್ಕೊಂಡು ನಾವು ಆಪ್ರೇಷನ್ ಮಾಡ್ತೀವಿ. ಅದರಲ್ಲಿ ದಂಧೆ ಮಾಡ್ಕೋಬೇಕು ಅಂತಲ್ಲ, ಪ್ರೊಸೀಜರ್ ಮಾಡಬೇಕು ಅಂತ. ಅದಾಕೇನ್ರಿ, ದಂಧೆ ಮಾಡಂಗಿದ್ರೆ 3-4 ವರ್ಷದಿಂದ ಸ್ಕೋಪ್ ಇಲ್ಲ ಇಲ್ಲಿ. ಸ್ಕೋಪ್ ನಮಗೆ ಓನ್ ಸ್ಕೋಪ್ ತಂದು ಮಾಡ್ತಾ ಇದ್ದೀವಿ.
ನಮ್ದೇ ತಗೊಂಬಂದ್ ಮಾಡ್ತಾ ಇದೀವಿ. ಅದ್ ನಿಲ್ಸಿದ್ರೆ ಆಪರೇಷನ್ ಆಗಲ್ಲ.
ಒಂದೊಂದು ಸ್ಕೋಪ್ಗೆ 3,000 ಬಾಡಿಗೆ ತಗೊಂಡ್ರು ಕೂಡ ನನಗೆ ಒಂದು ವರ್ಷಕ್ಕೆ 4-5 ಲಕ್ಷ ಹಾಸ್ಪಿಟ್ಲವ್ರು ಕೊಡಬೇಕಾಗುತ್ತೆ. ನನಗೆ ಹಾಸ್ಪಿಟ್ಲವ್ರು ನಾನು ಡಿಮ್ಯಾಂಡ್ ಇಟ್ಟಿಲ್ಲ. ಪೇಷಂಟ್ ಬಡವರಿಗೆ ಈ
ಸರ್ವಿಸ್ ಮಾಡೋರು ಮಾಡ್ತಾ ಇದ್ದಾರೆ.
ಥರ ಸರ್ಜರೀಸೇ ಆಗ್ತಿರ್ಲಿಲ್ಲ ಈ ಆಸ್ಪತ್ರೆಯಲ್ಲಿ, ಗೊತ್ತಾಯ್ತಾ?
ಇಲ್ಲಿ ನೋಡ್ರಿ, ಇದು
ಒದ್ದಾಡಿ ಒದ್ದಾಡಿ
ನೀವೇ ತಗೊಂಬರ್ತೀವಿ, ನಾವು ತಗೊಂಬರ್ತೀವಿ.
ಅವರ ಡ್ರೈವರ್ ದಿನ ಬೆಳಿಗ್ಗೆ ತಗೊಬಂದು ಮಧ್ಯಾಹ್ನ ಹೋಗುವಾಗ ತಗೊಂಡೋಗ್ತಾರೆ.
ಒದ್ದಾಡಿ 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 ಎಲ್ಲ ರೆಡಿ ಮಾಡಿಕೊಂಡು ಆಪರೇಷನ್ ಮಾಡ್ತಾ ಇದ್ದೀವಿ.
ಸ್ವಾಮಿ, ರಮೇಶ್ ಅವರೇ ಕೇಸ್ ಕೊಟ್ಟಿದ್ದೀವಿ,
ಇದು ಗೊತ್ತಿರಲ್ಲ ನಿಮಗೆ, ನಾವೇನು ಟಾಮ್ ಟಾಮ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ,
ಹಾ, ನೋಡ್ತೀವಿ.
ಕೊಟ್ಟಿದ್ದೀವಿ.
ಗೊತ್ತಾಯ್ತನಪ್ಪ?
ನಾವು ಕೇಳಿದ್ದು ರೋಗಿ ಪೇಷಂಟ್ ಅಲ್ಲಿ ಹೋಗಕ್ಕಾಗ್ದಲೆ ಅಂತ ಹೇಳಿ ಇದು ಮಾಡೋದು. ನೀವು ಹೇಳಿದ್ರಲ್ಲ ಈಗ ನೀವು ಕೇಳಿದ್ರಲ್ಲ ಸರ್.
ಎಷ್ಟು ಜನಕ್ಕೆ ಇಲ್ಲದೆ ಇರೋರ್ಗೆ ಅಡ್ಜಸ್ಟ್ ಮಾಡಿಬಿಟ್ಟು ಆಪರೇಷನ್ ಮಾಡಿ ಕಳಿಸಿದ್ದೀವಿ. ಇಲ್ಲದೆ ಇರೋರ್ಗೆ ಅಡ್ಜಸ್ಟ್ ಮಾಡಿ ಆಪರೇಷನ್ ಮಾಡ್ಕೊಳ್ಳಿ ಸರ್. ಇಲ್ಲ ಅಂತಂದರೆ ಗೊತ್ತಾಯ್ತಾ, ಈಗಲೂ ಸುಮಾರು ಜನಕ್ಕೆ ಸರ್ ಇಲ್ಲ ಅಂತಂದರೆ ಆಯಿತು ನೀವು ಯಾವಾಗ ಆಗುತ್ತೋ ಅವಾಗ ತಗೊಂಬರ್ರಿ, ನಾವು ಇಲ್ಲಿ ಮಾಡ್ತಾ ಇರ್ತೀವಿ ನಮ್ಮ, ಗೊತ್ತಾಯ್ತಾ? ಇಲ್ಲಿ ಓಟಿ ಒಳಗಡೆ ಬಂದಿರೋದನ್ನ ಯಾವುದಾದ್ರೂ ನಾನು ಮೆಡಿಸಿನ್ ನೀನು ತಂದಿಲ್ಲ ಅಂತ ವಾಪಸ್ ಏನಾದ್ರು ಕಳಿಸಿದ್ರೆ ಒಂದು ತಗೊಂಬರ್ರಿ, ಒಂದು ಯಾವ್ದನ ಅಂತ ಪೇಷಂಟು,
ರಮೇಶ್ ಅವರೇ ಕೊಟ್ಟಿದ್ದೀವಿ ವಿಷಯ.
ಆಯ್ತಾ? ಹಾಂ, ಅದೇನ್ರಿ, ಇದು ಗೊತ್ತಿರಲ್ಲ ನಿಮಗೆ, ಇದೆಲ್ಲನೂ ನಾವು ಹೇಳ್ಕೊಳಕ್ಕಾಗಲ್ಲ.
ಕಳಿಸ್ತೀನಿ ಕಳಿಸ್ತೀನಿ.
ಒಳ್ಳೇದನ್ನ ಹಾಂ ಬರೀ ಈ ತರಿಸ್ತಾರೆ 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 ಅಂತ ಇರ್ತದಲ್ಲ, ಅದಷ್ಟೇ ಬರ್ತದೆ ನಿಮಗೆ, ಆಯಿತಾ? ಹಾಂ, ಸೊ ಹಂಗಾಗಿ ಆ ಥರ ಇಲ್ಲ. ನಮ್ಮ ಹಾಸ್ಪಿಟ್ಲ್ ತರಲಿ, ನಮ್ಮ ಹಾಸ್ಪಿಟ್ಲಿಂದ ಸಪ್ಲೈ ಕೊಟ್ಟರೆ ನಾವು ಯಾವುದನ್ನು ಬರ್ಕೊಡಲ್ಲ.
ಸರ್, ನಮಗೆ ಅದೆಲ್ಲ ಐಡಿಯಾ ಇಲ್ಲ.
ಈ ತರಿಸ್ತಾರೆ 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 ಅಂತ ಇರ್ತದಲ್ಲ, ಅದಷ್ಟೇ ಬರ್ತದೆ ನಿಮಗೆ, ಆಯಿತಾ? ಹಾಂ, ಸೊ ಹಂಗಾಗಿ ಆ ಥರ ಇಲ್ಲ. ನಮ್ಮ ಹಾಸ್ಪಿಟ್ಲ್ ತರಲಿ, ನಮ್ಮ ಹಾಸ್ಪಿಟ್ಲಿಂದ ಸಪ್ಲೈ ಕೊಟ್ಟರೆ ನಾವು ಯಾವುದನ್ನು ಬರ್ಕೊಡಲ್ಲ.
ಸರ್, ನಮಗೆ ಅದೆಲ್ಲ ಐಡಿಯಾ ಇಲ್ಲ.
ಫಸ್ಟ್ ಇವ್ರು ಬರ್ತಾರಲ್ಲ, ಅವ್ರು ನಿಲ್ಲಿಸ್ರಿ ಮೀಡಿಯೇಟರ್ಸ್ ನಿಲ್ಲಿಸ್ರಿ.
ಸ್ವಾಮಿ,
ಫಸ್ಟ್ ಇವ್ರು ಬರ್ತಾರಲ್ಲ, ಅವ್ರು ನಿಲ್ಲಿಸ್ರಿ ಮೀಡಿಯೇಟರ್ಸ್ ನಿಲ್ಲಿಸ್ರಿ.
ಸ್ವಾಮಿ.